ಹಾಯ್ ಎಲ್ಲರಿಗೂ ನಮಸ್ಕಾರ. Indira Lokha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಲ್ಲಮ್ಮ ತಾಯಿ ಇವಾಗ ಕಿಲೋಮೀಟ್ರ್ಗಟ್ಟಲೆ ಓಡಾಡೋ ಥರ ಪ್ರಚಾರ ಆಗಿದೆ. ತುಂಬ ಖುಷಿ ಕೊಡುವಂಥ ವಿಚಾರ. ನಾವು ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಏನೋ ಒಂದು ವಿಚಾರ ಮಾತಾಡಿದಾಗ ಜೋಕ್ ಮಾಡ್ಕೊಳ್ತೀವಿ. ಏನಪ್ಪ ಅಂತಂದರೆ, ಓ ಯಲ್ಲಮ್ಮ ತಾಯಿನ ನಮ್ಮ ಕೈಗೆ ಸಿಗ್ತಾಳೋ ಇಲ್ವೋ ಗೊತ್ತಿಲ್ವೇ, ಜನ ಎಲ್ಲೆಲ್ಲೋ ಓಡಾಡ್ತಾ ಇದ್ದಾಳೆ ತಾಯಿ, ಎಲ್ಲೆಲ್ಲೋ ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ ಮಾತಾಡ್ಕೊಳ್ತೀವಿ ಸುಮ್ಮನೆ ಒಂದು ಜೋಕ್ ವಿಚಾರಕ್ಕೆ, ಖುಷಿಗಷ್ಟೇ. ಹಾಗೆ ಚಂದ್ರಪ್ರಭಾ ಆಗಿರ್ಬೋದು, ಅವ್ರ ಫ್ಯಾಮ್ಲಿ ಆಗಿರ್ಬೋದು. ನೋಡಿ, ನಮ್ಮ ಕಡೆ ಲೆಫ್ಟ್ ಸೈಡ್ಗೆ ಒಬ್ಬರು ಫ್ಯಾಮ್ಲಿ ಕಾಣ್ತಾರೆ, ಅವರು ಬಿಡದಿಯಿಂದ ಬಂದಿದ್ದಾರೆ, ಫ್ಯಾಮ್ಲಿ ಸಮೇತ ಬಂದಿದ್ದಾರೆ. ಹಾಗೆ ನಮ್ಮ ಕುಲಬಾಂಧವರಾಗಿರ್ಬೋದು, ನಮ್ಮ ಇಗ್ಗಲೂರು ಗ್ರಾಮಸ್ಥರಾಗಿರ್ಬೋದು, ತುಂಬ ಹೆಚ್ಚಿನ ಜನಸಂಖ್ಯೆ ಇವಾಗ ತಾಯಿ ಪೂಜೆ, ಹೋಮ, ಅಭಿಷೇಕ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆ ಇವಾಗ ಪಾಲ್ಗೊಳ್ತಾ ಇದ್ದಾರೆ. ಅದೇ ತುಂಬಾ ಖುಷಿ ಕೊಡುವಂಥ ವಿಚಾರ. ನಮ್ಮ ಆಸೆನೂ ಕೂಡ ತಾಯಿ ಆಶೀರ್ವಾದಕ್ಕೆ ಹೆಚ್ಚಿನ ಜನ ಬರಬೇಕು, ದೇವಸ್ಥಾನ ಪ್ರಚಾರ ಆಗಬೇಕು ಅನ್ನೋದೇ ನಮಗೂ ಆಸೆ ಇದ್ದಂಥ ವಿಚಾರ. ಅದಕ್ಕೆ ಪೂರಕವಾಗಿ ತಾಯಿ ಎಲ್ಲರನ್ನೂ ಕೂಡ ಓಡಾಡಿ ಎಲ್ಲ ಕಡೆಯೂ ಬರಮಾಡ್ಕೊಳ್ತಿದ್ದಾರೆ.
ನಮಸ್ತೆ, ನಾನು ನಿಮ್ಮ ಚಂದ್ರಪ್ರಭು ಮಾತಾಡ್ತಾ ಇದ್ದೀನಿ, ಮತ್ತೆ ನನ್ನ ಧರ್ಮಪತ್ನಿ ಭಾರತಿ ಪ್ರಿಯ ಅಂತ.
ಅದೇ ಖುಷಿ ಕೊಡುವಂಥ ವಿಚಾರ.
ನಾವು ಈ ಸನ್ನಿಧಾನಕ್ಕೆ ಆ, ಮೂರನೇ ಬಾರಿ ಬರ್ತಾ ಇದ್ದೀವಿ. ಆ ಎಲ್ಲಮ್ಮ ಬರ್ಬೇಕು, ಅವತ್ತೇ ನನ್ಗೆ ಬರೋಕ್ಕಾಗಿರ್ಲಿಲ್ಲ. ಆವಾಗ ನನ್ಗೇನೆ ತುಂಬಾ ಫೀಲ್ ಆಗ್ಬಿಟ್ಟಿತ್ತು, ಅಯ್ಯೋ ದೇವಸ್ಥಾನಕ್ಕೆ ನಾ ಪೂಜೆಗೆ ಹೋಗ್ತೀನಿ ಅಂತ ಹೇಳಿ ನಾನು ಹೋಗಕ್ಕಾಗಿರಲ್ಲ ಅಂತ. ಅದಾದ್ಮೇಲೆ ತುಂಬಾ ತಪ್ಪು ಮಾಡಿದೆ, ಅಂದ್ರೆ ಕ- ಯಾವುದೋ ಕೆಲಸದ ಒತ್ತಡದಲ್ಲಿ ಬರೋಕ್ಕಾಗಿರ್ಲಿಲ್ಲ. ಆಮೇಲೆ ನಾನೇ ಫೋನ್ ಮಾಡಿ, ಗುರುಗಳೇ ಈಗ ಬರೋಕ್ಕಾಗಿಲ್ಲ, ನಾನೇ ಬರ್ತಾ ಇದ್ದೀನಿ, ಆ, ದೇವರ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂದೆ. ಬನ್ನಿ ಅಂತಂದ್ರು. ಅವತ್ತು ನಾನು ಬಂದು ದಿನವೇ ಅವತ್ತು ಹೋಮ ನಡೀತೈತೆ ದೇವಿಗೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಆ ಒಂದು ಪೂಜೆ ಆಗ್ತಾ ಇತ್ತು ಅಂತ. ಆ ಪೂಜೆನಲ್ಲಿ ನಾನು ಭಾಗವಹಿಸಿದೆ, ನಮ್ಮ ಧರ್ಮ ಪತ್ನಿ ಸಮೇತ ಬಂದಿದೆ. ಆಮೇಲೆ ಇನ್ನೊಂದ್ ಬಾರಿ ನಾನೇ ಕೇಳ್ಕೊಂಡ್ ಬಂದೆ, ಇಲ್ಲ ಗುರುಗಳೇ ನಾನು ಬರ್ತೀನಿ, ನಾನು ಪೂಜೆ ಮಾಡಿಸ್ಬೇಕು ಅಂತ ಬಂದೆ. ಆಮೇಲೆ ಇವತ್ತಾದ್ರೂ ಅಷ್ಟೇ, ಇವತ್ತು ಅಮಾವಾಸ್ಯೆ, ಒಳ್ಳೆ ಹೋಮ ಮಾಡಿ ನಮ್ಮ ಆ ಪೂಜಾರಪುರ ಮಾಡ್ಕೊಟ್ರು. ನಿಜವಾಗ್ಲೂ ಖುಷಿ ಆಗ್ತದೆ. ಈ ಸನ್ನಿಧಾನಕ್ಕೆ ಯಾವುದೇ ಕಷ್ಟ ಇರಲಿ ಭಕ್ತಾದಿಗಳು ಬನ್ನಿ, ಇಲ್ಲಿ ದೇವರ ಒಂದು ಪೂಜೆನಲ್ಲಿ ಭಾಗವಹಿಸಿ. ನಿಮ್ಗೆ ಯಾವುದೇ ಕಷ್ಟ ಇದ್ರು ನಿಜವಾಗ್ಲೂ ದೇವರು ಒಳ್ಳೇದು ಮಾಡ್ತದೆ, ನಿಮ್ ಕಷ್ಟ ಎಲ್ಲ ಪರಿಹಾರ ಆಗ್ತದೆ ಅಂತ ಕೇಳ್ಕೊತೀನಿ. ಆ, ನಾವು ಇನ್ನೂ ರಜಾ ಸಿಕ್ತಾಗೆಲ್ಲ ನಾವಿಲ್ಲಿ ಬರ್ತಾ ಇರ್ತೀವಿ. ಆ, ತುಂಬಾ ಖುಷಿ ಆಗ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ನಮಸ್ಕಾರ.
ಸೊ ಇದು ಬಂದು ಬೆಂಗಳೂರಿನ ಇಗ್ಗಲೂರು ಚಂದಾಪುರ ಆ, ಒಂದು ಗ್ರಾಮದಲ್ಲಿದೆ. ಸೊ ಈ ಗ್ರಾಮ ದೇವತೆನ ನಾವು ದರ್ಶನ ಮಾಡೋದಕ್ಕೆ ದಂಪತಿ ಸಹಿತವಾಗಿ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಂದು ಎರಡನೇ ಬಾರಿ ಬರ್ತಾ ಇದ್ದೀನಿ, ನಮ್ಮ ಮನೆಯವರು ಮೂರನೇ ಸಲ ಬರ್ತಾ ಇದ್ದಾರೆ. ಆ, ಇಲ್ಲಿ ದೇವಸ್ಥಾನಕ್ಕೆ ಬಂದಾದ್ಮೇಲೆ ಖಂಡಿತವಾಗ್ಲೂ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದಿದೆ. ಸೊ ದೇವ ದೇವರುಗಳ ಒಂದು ಆಶೀರ್ವಾದ ಇಲ್ಲದೆ ನಾವು ಆ ಸನ್ನಿಧಾನಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಆ ತಾಯಿ ಆಶೀರ್ವಾದ ನಮ್ಮ ಮೇಲೆ ಇರೋದ್ರಿಂದ ಮತ್ತೆ ಮತ್ತೆ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ಆ, ನಾನು ಒಂದು ಸಹ ಹರಕೆಯನ್ನು ಕಟ್ಕೊಂಡಿದ್ದೀನಿ. ಆ ಹರಕೆ ಇಡೋ ಈಡೇರ್ ಒಂದು ಪಾಸಿಟಿವ್ ಅನ್ನೋದು ನನ್ನ ಮನ್ಸಿಗೆ ಬರ್ತಾ ಇದೆ. ಸೊ ನಮ್ಮ ಯಜಮಾನರು ಫಂಕ್ಷನ್ಸ್ಗಳಿಗೆ ಬಂದು ಹೋಗಿದ್ದಾರೆ. ಅಂದರೆ ಕೆಲವೊಂದು ಫಂಕ್ಷನ್ಸ್ಗಳಿಗೆ ಹೋಗೋದಕ್ಕಿಂತ ಈ ಥರ ದೇವ್ರ ಕಾರ್ಯಗಳಲ್ಲಿ ಭಾಗವ ಭಾಗವಹಿಸೋದಾಗಿರ್ಬೋದು, ಒಂದು ಅಮಾವಾಸ್ಯೆ ಪೌರ್ಣಮಿ ಒಂದು ಹೋಮಗಳಿಗೆ ಭಾಗವಹಿಸೋದಾಗಿರ್ಬಹುದು. ಸೊ ಅದು ತುಂಬ ನಮ್ಮ ಇಬ್ಬರು ದಂಪತಿಗಳಿಗೂ ಸಂತೋಷ ತಂದಿದೆ ಅಂತ ಕೇಳ್ಕೊತೀನಿ. ಸೊ ಸರ್ವ ಎಲ್ಲ ಒಂದು ಜನರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ಮನವಿ ಮಾಡ್ಕೊಳ್ಳೋದಂದರೆ, ಇಗ್ಗಲೂರಲ್ಲಿ ಇರ್ತಕ್ಕಂಥ ಶ್ರೀ ತಾಯಿ ಆ, ಯಲ್ಲಮ್ಮ ದೇವಿನ ಎಲ್ಲರೂ ಒಂದ್ಸಲ ಬಂದು ಕಣ್ ತುಂಬಿಕೊಳ್ಳಿ. ತಮ್ಮ ಮನದಲ್ಲಿ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರು ಆ ತಾಯಿ ಎಲ್ಲ ಈಡೇರಿಸ್ತಾರೆ. ನಿಮಗೆ ಯಾವುದೇ ಥರ ಕಷ್ಟಗಳು ಮುಂದೆ ಆಗದಿರೋ ಥರ ನಿಮ್ಮ ಜೀವನ ಒಂದು ಸುಗಮಯವಾಗಿ ಒಂದು ಸುಗಮವಾಗಿ ನಡೆಯೋದಕ್ಕೆ ಆ ತಾಯಿ ದಾರಿ ತೋರಿಸ್ತಾರೆ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ತಾಯಿಯನ್ನ ಕಣ್ ತುಂಬ್ಕೊಳ್ಳೋಕ್ಕೆ ಇಗ್ಗಲೂರು ಗ್ರಾಮ ಗ್ರಾಮಕ್ಕೆ ಚಂದ್ರಾಪುರ ಗ್ರಾಮಕ್ಕೆ ಬನ್ನಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ತುಂಬ ಧನ್ಯವಾದಗಳು ಭಾರತಿ ಮೇಡಮ್. ನೀವು ಮಾಡಿರುವಂಥ ಸಂಕಲ್ಪ ಆಗಿರ್ಬೋದು, ಪೂಜೆ ಆಗಿರ್ಬೋದು, ತಾಯಿ ಎಲ್ಲನೂ ಕೂಡ ಅತಿ ಶೀಘ್ರವಾಗಿ ನೆರವೇರಿಸಲಿ, ನಿಮ್ಮ ಸಂಕಲ್ಪ ಬೇಗ ಈಡೇರಲಿ ಅಂತ ನಮ್ಮ ಕಡೆಯಿಂದನೂ ಕೂಡ ತಾಯಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತೇವೆ. ಇದೇ ರೀತಿ ತಾಯಿ ಆಶೀರ್ವಾದಕ್ಕೆ ಸೆಲೆಬ್ರಿಟಿಗಳಾಗಿರ್ಬೋದು, ಸಾಮಾನ್ಯ ಜನಗಳಾಗಿರ್ಬೋದು, ಭಕ್ತಾದಿಗಳಾಗಿರ್ಬೋದು, ನಮ್ಮ ಕುಲ ಬಾಂಧವರಾಗಿರ್ಬೋದು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಾಗಲಿ, ತಾಯಿ ಆಶೀರ್ವಾದ ಪಡ್ಕೊಳ್ಳುವಂತಾಗಲಿ. ವಿಡಿಯೋ ನೋಡುವಂಥವ್ರಿಗೆ ಧನ್ಯವಾದಗಳು. ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.